Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಈ ಕಿರೀಟ ಏನು ನೋಡ್ತಾ ಇದ್ದೀರಲ್ವ, ಇದನ್ನು ನಾನೇ ಮನೆಯಲ್ಲೇ ರೆಡಿ ಮಾಡಿದ್ದು. ತುಂಬ ಕಡಿಮೆ ಖರ್ಚಲ್ಲೇ ಆಗುತ್ತೆ ಮತ್ತು ಈಸಿಯಾಗಿ ನಾವು ಮಾಡ್ಕೋಬೋದು. ಹಾಗೆ ದೇವಿಗೆ ಏನು ಮುಖಕ್ಕೆ ಪೇಂಟ್ ಮಾಡಿದ್ದೀನಲ್ವ, ಅದನ್ನು ಕೂಡ ನಾನೇ ಮಾಡಿದ್ದು, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಬನ್ನಿ, ಕಿರೀಟನ ಹೇಗೆ ಮಾಡೋದಂತ ಇವಾಗ ತೋರಿಸ್ಕೊಡ್ತೀನಿ. ಇದು ಚಿಕ್ಕ ಮಕ್ಕಳು ಆಟ ಆಡೋಕ್ಕೆ ಜೋಡಿಸ್ತಾರಲ್ವ ಕಲರ್ಸ್ದು, ಅದು ಇದು. ಆ ಥರ ರಿಂಗ್ಸ್ನ ನಾನು 3 ತೊಗೊಂಡಿದ್ದೀನಿ. ಒಂದು ದೊಡ್ಡದು, ಒಂದು ಮೀಡಿಯಮ್ ಸೈಜು, ಒಂದು ಅದಕ್ಕಿಂತ ಚಿಕ್ಕದು. ಇದಕ್ಕೇನು ಮಾಡ್ತಿದ್ದೀನಿ ನಾನು, ರಿಬ್ಬನ್ ಬರುತ್ತಲ್ವ, ಬ್ಲ್ಯಾಕ್ ಕಲರ್ ರಿಬ್ಬನ್ನು, ಅದನ್ನು ಸುತ್ತಾ ಇದ್ದೀನಿ. ನೀಟಾಗಿ ಗಮ್ ಮಾಡಿಕೊಂಡು ಸುತ್ತುತ್ತಿದ್ದೀನಿ. ಸ್ವಲ್ಪ ಈ ಗಮ್ ಹೇಗೆ ಅಂದರೆ ಸ್ವಲ್ಪ ಡ್ರೈ ಆದಮೇಲೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ನನಗೆ ಫಸ್ಟ್ ಐಡಿಯಾ ಇರಲಿಲ್ಲ. ನಾನೇನು ಮಾಡಿದೆ ಅಂದರೆ ಹಾಗೆ ಹಾಗೆ ಅಂಟಿಸ್ಲಿಕ್ಕೆ ನೋಡ್ತಾ ಇದ್ದೆ, ಅದು ಸ್ವಲ್ಪ ಕಷ್ಟ ಆಯ್ತಷ್ಟೇ ನನಗೆ. ಸ್ವಲ್ಪ ಗಮ್ ಹಚ್ಚಿ ಒಂದು ಎರಡೆರಡು ನಿಮಿಷ ಬಿಟ್ಟು, 2 ನಿಮಿಷನೂ ಬೇಡ, ಒಂದು 30 ಸೆಕೆಂಡ್ ಬಿಟ್ಟು ಅಂಟಿಸಿ, ಆವಾಗ ನೀಟಾಗಿ ಅಂಟ್ಕೊಳ್ಳುತ್ತೆ. ಈ ಥರ ನನ್ನ ಹತ್ರ ಬಾಲ್ ಚೈನ್ ಥರ ವೈಟ್ ಕಲರ್ದು ಬೀಡ್ಸ್ದಿತ್ತು, ಅದನ್ನು ತೊಗೊಂಡಿದ್ದೆ. ಸ್ವಲ್ಪ ಅಂದರೆ ಸುರಿದಿರೋದಲ್ಲ, ಅದು ರೆಡಿನೇ, ಚೈನ್ ಟೈಪು ರೆಡಿನೇ ಸಿಗುತ್ತೆ, ಅದನ್ನು ತೊಗೊಂಡಿದ್ದೆ ನಾನು. ಅದಕ್ಕೇನು ಮಾಡ್ತಿದ್ದೀನಿ, ಈ ಥರ ಗಮ್ನ ಪೇಸ್ಟ್ ಮಾಡಿ ಫುಲ್ಲು ಸುತ್ತಲೂ ಕರೆಕ್ಟು ಸೆಂಟ್ರಿಗೆ ಅಂಟಿಸ್ಕೊಳ್ತಿದ್ದೀನಿ. ಅಂದರೆ ಇದು ದೊಡ್ಡ ಸೈಜ್ದು ರಿಂಗು. ಈ ದೊಡ್ಡ ಸೈಜ್ ರಿಂಗಿಗೆ ನಾನು ಕರೆಕ್ಟು ಸೆಂಟರ್ಗೆ ಗಮ್ಮನ್ನು ಹಚ್ಚಿ ಮಣಿನ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ಮಾಡ್ತಿದ್ದೀನಿ ಅಂಥೇಳಿ ಅದೇ ಥರ ನಾನು ಪೇಸ್ಟ್ ಮಾಡ್ತಾಯಿದ್ದೀನಿ. ಸೊ ಇದೊಂದಾದಮೇಲೆ ಇನ್ನೊಂದಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ಸೈಡಿಗೆ ಮಾಡ್ತೀನಿ. ತೋರಿಸ್ತೀನಿ ನೋಡಿ, ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದೇ ಥರ ಮಾಡ್ಕೊಳ್ಳಿ. ಹಾಗೆ ನನ್ನ ಹತ್ರ ಈ ಥರ ಗೋಲ್ಡ್ ಕಲರ್ದು ಲೇಸ್ ಇತ್ತು. ಜಸ್ಟ್ 30 ರುಪೀಸ್ಗೆಲ್ಲ ಸಿಗುತ್ತೆ ಒಂದು ಫುಲ್ ರೋಲ್, ಏನು 18 ಮೀಟರ್ ಏನೋ ಇರುತ್ತೆ ಸಮಥಿಂಗು, ಅದು ಸಿಗುತ್ತೆ, 30 ರೂಪಾಯಿಗೆ ಸಿಕ್ಬಿಡುತ್ತೆ. ಈ ಸಣ್ಣದು ನಾವು ಥ್ರೆಡ್ ತೊಗೊಂಡ್ರೆ ಏನಾಗುತ್ತೆ, ಜರಿ ಥ್ರೆಡ್ಡು, ಅದನ್ನು ಐದೈದು ಸಲ ಆರಾರು ಸಲ ಸುತ್ತಬೇಕಾಗತ್ತೆ. ಸೊ ಈ ಥರ ಲೇಸು, ಚಿಕ್ಕ ಲೇಸ್ ತೊಗೊಂಡ್ಬಿಟ್ರೆ ಅದು ಒಂದೇ ಸಲ ರೋಲ್ ಮಾಡಿದ್ರೆ ಸಾಕು, ತುಂಬ ದಪ್ಪದಾಗೆ ಕಾಣಿಸ್ತಾ ಇರುತ್ತೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಈ ಥರದ್ದು ತೊಗೊಂಡಿದ್ದೀನಿ. ನೋಡಿ ನಾನು ಯಾವ ಥರ ಸುತ್ತಿದ್ದೀನಲ್ವ, ಒಂದು ಎರಡೆರಡು ಮಣಿ ಬಿಟ್ಟು ಮಧ್ಯದಲ್ಲಿ ನಾನು ಸುತ್ಕೊಳ್ತಾ ಇದ್ದೀನಿ. ಕಾಣಿಸ್ತಿದೆ ಅಲ್ವಾ? ಈ ಥರ ಸುತ್ತಿದ್ದೀನಿ. ಆವಾಗ ನೋಡಲಿಕ್ಕೂ ನೀಟಾಗಿರುತ್ತೆ ಮತ್ತು ಒಂದೇ ಮೆಷರ್ಮೆಂಟಲ್ಲಿ ಬಂದಾಗಿರುತ್ತೆ. ಏನು ಮಾಡಿ ಅಂದರೆ ಆದಷ್ಟು ಗಮ್ಮನ್ನು ಹಾಕ್ಬೋದು. ಈ ಥರ ಸುತ್ತಿ ಈಸಿಯಾಗಿ ಅಭ್ಯಾಸ ಇದೆ ಅನ್ನೋರಿಗೆ ಗಮ್ಮೇನು ಆ್ಯಡ್ ಮಾಡೋದು ಬೇಡ, ಹಾಗೇ ಸುತ್ತಬೋದು ದಾರನ, ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಯಾವ ಥರ ಬಂದಿದೆ ಅಂತ ಇದು.
ಲಾಸ್ಟಿಗೆ ಒಂದು ಮಣಿ ಕಡಿಮೆ ಅನ್ನಿಸ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಒಂದು ಮಣಿನ ಕಟ್ ಮಾಡಿ ಅಲ್ಲಿ ಪೇಸ್ಟ್ ಮಾಡಿದ್ದೀನಿ. ಅಂದರೆ ಫಸ್ಟೇನೆ ಕಟ್ ಮಾಡ್ಕೊಂಡ್ಬಿಟ್ರೆ ಏನಾಗ್ತಿತ್ತು ಅಂದರೆ ಅದು ರೆಡೀ ಇದ್ದಿದ್ದಲ್ವ, ಸೊ ಸುತ್ತದಂಗು ಸುತ್ತದಂಗು ಹಿಂಗೆ ಎಳ್ಕೊಳ್ತಾ ಇತ್ತು ಸ್ವಲ್ಪ. ಅದು ಆ ಥರ ಆಯಿತು ಅಂಥೇಳಿ ನಾನು ಒಂದು ಮಣಿನ ಅಂಟಿಸಿದ್ದೀನಿ ಅಷ್ಟೇ. ಏನು ಸಮಸ್ಯೆ ಏನಾಗಲ್ಲ, ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಅದೇ ಥರನೇ ಇನ್ನೊಂದು ರೋಲಿಗೆ ಅಂದರೆ ಅದನ್ನೇ ನಾನೇನು ಮಾಡಿದ್ದೀನಿ, ಇದನ್ನು ಸೆಂಟ್ರಿಗೆ ಸುತ್ತಿದ್ದೀನಲ್ವ ಮಣಿ ವೈಟ್ ಕಲರ್ ಬೀಡ್ಸು. ಇನ್ನೊಂದನ್ನು ಏನು ಮಾಡ್ತೀನಿ ಅಂದರೆ ಎಡ್ಜಸ್ ಅಂದರೆ ಈ ಮಧ್ಯದಲ್ಲಿ ಬರಬೇಕು, ಅದಕ್ಕೂ ಅದಕ್ಕೂ ಟಚ್ ಆಗುತ್ತಲ್ವ, ಒಂದು ರಿಂಗು ಇನ್ನೊಂದು ರಿಂಗು ಆ ಮಧ್ಯದಲ್ಲಿ ಬರೋ ಹಾಗೆ ಮಾಡ್ಕೋಬೇಕಾಗತ್ತೆ. ನೀವು ನಂಬಲ್ಲ ಎಷ್ಟು ಈಸಿಯಾಗಾಯಿತು ಮತ್ತು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇತ್ತು ಅಂದರೆ ದೇವರಿಗೆ ಅಷ್ಟು ಚೆಂದ ಕಾಣಿಸ್ತಿತ್ತು. ಮತ್ತು ಇದು ಆಟ ಆಡೋದು ಅಷ್ಟೇ, ಅದು ಗೇಮ್ದು ರಿಂಗ್ಸ್ ಏನಿದೆ ಅದು ಒಂದು 100 ರೂಪಾಯಿಗೆ ಸಿಗುತ್ತೆ. ಮಕ್ಕಳ ಆಟ ಆಡೋದನ್ನು ನಾನೇನು ಮಾಡಿದ್ದೀನಿ, ಯೂಸ್ ಮಾಡ್ಕೊಂಡಿದ್ದೀನಿ. ಈ ರಿಬ್ಬನ್ನು ಒಂದು 2 ಮೀಟ್ರ್ ಆದರೂ 2.5 ಮೀಟ್ರ್ ಬೇಕಾಗುತ್ತೆ. ಒಂದು ರೋಲೇ 30 ರೂಪಾಯಿಗೆ ಸಿಕ್ಬಿಡುತ್ತೆ. ಅದೊಂದು ಬೀಡ್ಸ್ದು ಮಣಿ, ಅದು ಏನು ಜಾಸ್ತಿ ಖರ್ಚು ಬರೋಲ್ಲ. ಮತ್ತು ಅದೇನು ಸ್ಟಿಕ್ಕರ್ ಹಾಕಿದ್ದೀನಲ್ವ ನಾನು, ಇದು ಮಿರರ್ ಸ್ಟೋನ್ದು, ಅದೂ ಅಷ್ಟೆ ಏನು 10-10 ರೂಪಾಯಿಗೆ ಪ್ಯಾಕೆಟ್ ಸಿಕ್ತು ನನಗದು. ಒಂದೊಂದರಲ್ಲಿ 15 15 ಏನೋ 20 ಪೀಸಸ್ ಇತ್ತು ಅನಿಸುತ್ತೆ. ಜಸ್ಟ್ 2 ಪ್ಯಾಕೆಟ್ಸು ಯೂಸ್ ಆಗಲಿಲ್ಲ ನನಗೆ ಅಷ್ಟೇ. ಒಂದು 100 ರುಪೀಸ್ ಒಳಗಡೆ ನಾವು ಇಷ್ಟು ಚೆನ್ನಾಗಿರುವಂಥ ಕಿರೀಟನ ರೆಡಿ ಮಾಡ್ಕೊಂಡಿದ್ದಾಯಿತು. ನೋಡಿ, ಇದನ್ನು ನಾನೇನು ಮಾಡಿದ್ದೀನಿ ಅಂದರೆ ಕರೆಕ್ಟಾಗಿ ಅದು ಇದು ಎರಡು ಟಚ್ ಆಗೋ ಪಾರ್ಟ್ ಸೈಡ್ ಅಂದರೆ ಸೆಂಟರ್ಗೆ ಇದನ್ನು ಫಸ್ಟಿಂದ ಸೆಂಟ್ರಿಗೆ ಹಾಕಿದ್ದೆ. ಇದನ್ನು ಏನು ಮಾಡಿದ್ದೀನಿ, ಸೈಡಿಗೆ ಹಾಕಿದ್ದೀನಿ. ಅವಾಗೇನಾಗುತ್ತೆ, ಒಂದು ನೀಟಾಗಿ ಚೆನ್ನಾಗಿ ಕಾಣಿಸೋದಂತ ಇರುತ್ತೆ. ಎಲ್ಲದನ್ನೂ ನಾವು ಸೆಂಟರ್ಗೆ ಹಾಕಿಬಿಟ್ರೆ ಏನಾಗುತ್ತೆ, ಅಷ್ಟೊಂದು ಲುಕ್ಕು ಬರಲ್ಲ. ನೋಡಿ, ಈ ಥರ ಆಗುತ್ತೆ. ನಾನು ಹಾಕಿದ್ದೀನಿ ನೋಡಿ ಇವಾಗ. ಆ ಥರ ಹಾಕಿದಾಗ ನೋಡಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಷ್ಟೆ. ಇನ್ನೊಂದನ್ನು ಅದೇ ಥರನೇ ರೆಡಿ ಮಾಡ್ಕೊಂಡಿದ್ದೆ. ಏನೋ ಆಫಿಗೆ ಕಟ್ ಮಾಡ್ಕೊಂಡಿದ್ನಲ್ವ, ಸಾರಿ ಆಫಲ್ಲ, ಮುಕ್ಕಾಲು ಭಾಗದಷ್ಟು ಕಟ್ ಮಾಡಿಕೊಂಡು ಟೇಪ್ ಸುತ್ತಿ ಇಟ್ಕೊಂಡು ಅದಕ್ಕೂ ಸೆಂಟ್ರಿಗೆ ಹಾಕಿದ್ದೀನಿ. ಫಸ್ಟ್ ಒಂದು ದೊಡ್ಡದಕ್ಕೆ ಸೆಂಟ್ರಿಗೆ ಹಾಕಿದ್ದೀನಿ, ಮೀಡಿಯಮ್ ಚಿಕ್ಕದಕ್ಕೆ ನಾನೇನು ಮಾಡಿದ್ದೀನಿ ಸೈಡ್ಗೆ ಹಾಕಿದ್ದೀನಿ ಬೀಡ್ಸ್ನ. ಈ ಲಾಸ್ಟ್ ಒಂದೇನಿದೆ ಅದನ್ನು ನಾನು ಸೆಂಟರ್ಗೆ ಹಾಕಿದ್ದೀನಿ. ಈ ಥರದ್ದೇನಿದೆ ಅಂದರೆ ನನ್ನ ಹತ್ರ ಒಂದು ಆನ್ಲೈನಲ್ಲಿ ತರಿಸಿದ್ದಿತ್ತು ಶೀಟು, ಅದು ಏನಕ್ಕೋ ತರಿಸಿದ್ದೆ. ಅದನ್ನು ನಾನೇನು ಮಾಡಿದೆ, ಕಟ್ ಮಾಡ್ಕೊಂಡಿದ್ದೀನಿ. ದಪ್ಪ ಫ್ಲೇವುಡ್ ಶೀಟ್ ಟೈಪ್ ಅದು, ಒಂದು 7 ಇಂಚ್ ಆಗೋಷ್ಟು ಕಟ್ ಮಾಡ್ಕೊಂಡು ಇದಕ್ಕೆ ನಾನೇನು ಮಾಡ್ತಿದ್ದೀನಿ ಅಂದರೆ ನನ್ನ ಹತ್ರ ಈ ಥರ ಗೋಲ್ಡ್ ಶೀಟ್ ಇತ್ತಲ್ವ, ಅದನ್ನು ನಾನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಇದೇ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಗಮ್ಮನ್ನು ಹಾಕಿ ಸೈಡ್ ಸುತ್ತ ಕಟ್ ಮಾಡಿದ್ರೆ ಅವಾಗೇನಾಗುತ್ತೆ, ಸರ್ಕಲ್ ಶೇಪಿಗೆ ನೀಟಾಗಿ ಅಂಟ್ಕೊಳ್ಳುತ್ತೆ ಅಂತ ಅಷ್ಟೇ. ಹಾಗೆಯೇ ಸೆಂಟ್ರಿಗೂ ಅದು ಗ್ಯಾಪ್ ಇರುತ್ತಲ್ವ, ಅದಕ್ಕೂ ಅಷ್ಟೇ ರೌಂಡಾಗಿ ನಾನು ಕಟ್ ಮಾಡಿಕೊಂಡು ಅದಕ್ಕೂ ಕೂಡ ನಾನು ಪೇಪರ್ನ ಅಂಟಿಸ್ಕೊಳ್ತಿದ್ದೀನಿ, ಗೋಲ್ಡ್ ಕಲರ್ ಪೇಪರ್ನ ಅಂಟಿಸ್ಕೊಳ್ತಿದ್ದೀನಿ. ಆವಾಗ ಏನಾಗುತ್ತೆ, ಎಲ್ಲೂ ನಮಗೆ ಈ ಥರ ಆ ಪ್ಲೈವುಡ್ ಶೀಟ್ ಕಲರ್ಸು ಕಾಣಿಸಲ್ಲ, ಫುಲ್ ಕವರ್ ಆಗುತ್ತೆ ಅಂತ ಅಷ್ಟೇ. ನೋಡಿ, ನಾನು ಯಾವ ಥರ ಕಟ್ ಮಾಡಿ ಅಂಟಿಸ್ತಿದ್ದೇನಲ್ವ, ಆ ಥರ ಅಂಟಿಸ್ಕೊಳ್ತಿದ್ದೀನಿ. ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಇವಾಗ ಕರೆಕ್ಟ್ ಸೆಂಟರ್ಗೆ ನೋಡ್ಕೊಬೇಕು. ಕರೆಕ್ಟಾಗಿ ನಾವು ಇದೇ ಸೆಂಟರ್ಗೆ ಇಟ್ಕೊಂಡಾಗ ಏನಾಗುತ್ತೆ, ನಮಗೆ ಒಂದು ಮೆಷರ್ಮೆಂಟು ಸರಿಯಾಗಿ ಸಿಗುತ್ತೆ. ನಾನು ಏನು ಮಾಡಿದೆ ಅಂದರೆ, ನನ್ನ ಹತ್ರ ವೇಸ್ಟ್ ಸ್ಕೇಲ್ ಇತ್ತು, ಅಂದರೆ ಈ ವುಡ್ಡನ್ ಸ್ಕೇಲ್ ಅಂತಾರಲ್ವ, ಆ ಥರ ಸ್ಕೇಲ್ ಇತ್ತು. ಅದನ್ನು ನಾನು ಯೂಸ್ ಮಾಡ್ತಾ ಇರಲಿಲ್ಲ. ಅದಕ್ಕೆ ನಾನೇನು ಮಾಡ್ತಿದ್ದೀನಿ ಅಂದರೆ, 50% ಕೆಳಗೆ 50% ಮೇಲೆ, ಅಂದರೆ ಕರೆಕ್ಟಾಗಿ ಸ್ಕೇಲ್ ಆಫ್ ಬರೋ ಫುಲ್ ರೌಂಡ್ಗೆ ಬರೋ ಹಾಗೆ ನಾನು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಅದನ್ನ ನಿಲ್ಲಲ್ಲ ಅಂತ ಅಂದ್ಬಿಟ್ಟು ವುಡ್ದು ಏನು ಸ್ಟೆಪ್ಲರ್ ಇರುತ್ತಲ್ವ, ವುಡ್ಡಿಗೆ ಪಿನ್ ಮಾಡೋದು, ಆ ಸ್ಟೆಪ್ಲರಲ್ಲಿ ಚೆನ್ನಾಗಿ ಫಿಕ್ಸ್ ಮಾಡ್ಕೊಳ್ತಿದ್ದೀನಿ, ಅಂದರೆ ಬಿದ್ದು ಹೋಗಬಾರ್ದು ಅಂತ ಅಷ್ಟೆ. ನೋಡಿ, ನಾನು ತೋರಿಸಿದ್ದೀನಲ್ವ, ಆ ಥರ ನಾನು ಗಮ್ ಹಾಕಿ ಅಂಟಿಸಿ ಆದ್ರೂ ಬೀಳಬಾರ್ದು ಅಂತ ಹೇಳಿ ಈ ಥರ ವುಡ್ಡದು ಇದು ಹಾಕಿ ನೋಡಿ. ಫಸ್ಟು ನಾನು ಇದನ್ನು ತೊಗೊಬಂದಿದ್ದೆ. ನನಗೆ ನಾನು ಈ ಥರ ಲೀಫ್ ಟೈಪ್ದು ಹುಡುಕ್ದೆ, ಆ ಥರ ಸಿಗಲಿಲ್ಲ. ಮತ್ತು ಪ್ರೈಸ್ ಕೂಡ ಅಷ್ಟೇ, ಒಂದು ಇದಕ್ಕೆ 7 ರುಪೀಸ್ ಇತ್ತು. ನನಗದು ತುಂಬ ಕಾಸ್ಟ್ಲಿ ಅನ್ನಿಸ್ತು. ಈಗ 7 ಒಂದು 10 ಪೀಸ್ ತೊಗೊಳಕ್ಕೆ ಹೋದ್ರೇ ಅಲ್ಲಿ ನನಗೆ 70 ರುಪೀಸ್ ಆಗಿಬಿಡತ್ತೆ. ಅದಕ್ಕೆ ನಾನು ಏನು ಮಾಡಿದೆ, ಈ ಥರದ್ದು ಗ್ಲಾಸ್ದು ಇದು ಸಿಕ್ತು. ಅದು ಒಂದು ಪ್ಯಾಕೆಟಿಗೆ 10 ರುಪೀಸ್ ಅಷ್ಟೇ. ನನಗದು ವರ್ತ್ ಅನ್ನಿಸ್ತು, ಏನು ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ಲಿಲ್ಲ. ನೋಡಲಿಕ್ಕೆ ನಾನು ಇಟ್ಟು ನೋಡಿದೆ, ಚೆನ್ನಾಗಿ ಕಾಣಿಸುತ್ತಾ ಇಲ್ಲ ಅಂತ. ಆದ್ರೂ ಇರಲಿ ಅಂತ ಹೇಳಿದೆ. ನಾನೇನು ಮಾಡಿದೆ, ಆಫ್ ಆಫು ಶೀಟಿಗೆ ತಾಗಿಸೋ ಹಾಗೆ ಆಫು ಮೇಲ್ ಬರೋ ಹಾಗೆ ನಾನು ಪೇಸ್ಟ್ ಮಾಡಿದ್ದೀನಿ ಇಲ್ಲಿ ಗಮ್ಮನ್ನು. ಮತ್ತು ನೋಡ್ಕೊಳ್ತಿದ್ದೀನಿ ನಾನು ಕರೆಕ್ಟಾಗಿ ಸೆಂಟರ್ಗೆ ಬಂದಿದೆಯೋ ಇಲ್ವೋ, ಯಾವ ಥರ ಆಗುತ್ತೆ ಅಂತ ಹೇಳಿ, ಅಂದರೆ ಚೆನ್ನಾಗಿ ಕಾಣಿಸುತ್ತಾ ಇಲ್ಲ ಅಂತೇಳಿ. ನನಗಿದು ಚೆನ್ನಾಗೆ ಅಂತಲೇ ಅನ್ನಿಸ್ತು. ನೋಡೋಣ, ಫುಲ್ ರೆಡಿ ಆದಮೇಲೆ ನೋಡೋಣ, ಇಲ್ಲ ಚೆನ್ನಾಗಾಗಿಲ್ಲ ಅಂದರೆ ತೆಗೆದ್ಬಿಟ್ಟು ಲೀಫ್ ಟೈಪ್ ಕುಂದನ್ ಸ್ಟೋನ್ ತಂದು ಹಾಕೋಣ ಅಂತ ಅಂದ್ಕೊಂಡೆ. ನೋಡಿ, ಇಲ್ಲಿ ನೋಡಿ, ಆಫು ಹೊರಗೆ ಆಫು ಒಳಗೆ ಆ ಥರ ಮಾಡಿಬಿಟ್ಟು ನಾನು ಗಮ್ಮನ್ನು ಹಾಕಿ ಅಂಟಿಸ್ಕೊಳ್ತಾ ಇದ್ದೀನಿ. ಲುಕ್ಕೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಕಡಿಮೆ ಕಡಿಮೆ ಖರ್ಚಲ್ಲಿ ನಾವು ಈ ಥರ ಒಂದು ಸುಂದರವಾದ ಕಿರೀಟನ ಕೂಡ ಮಾಡ್ಕೋಬಹುದು. ನೀವೇ ಮನೇಲಿ ಒಂದು ಸಲ ಟ್ರೈ ಮಾಡಿ, ಈಸಿಯಾಗಿ ಬರುತ್ತೆ. ನೋಡಲಿಕ್ಕೂ ಅಷ್ಟು ನೀವೇ ನೋಡಿರ್ಬೋದು, ನಾನು ದೇವಿಯ ಅಲಂಕಾರ ಮಾಡಿದಾಗ ಹಾಕಿದ್ನಲ್ವ, ಹಾಗೇನು ನಾನು ಫುಲ್ಲಾಗಿಯೂ ಹಾಕೋಕ್ಕೆ ಹೋಗಲಿಲ್ಲ. ಒಂದು 70%ವರೆಗೂ ಮಾತ್ರ ನಾನು ಏನು ಮಾಡಿದೆ, ಅಂಟಿಸ್ದೆ, ಅಂದರೆ ಕೆಳಗಡೆ ನೀವು ಅಷ್ಟೊಂದು ಕಾಣಿಸಲ್ಲ ಅಂತ. ಮತ್ತು ಇದಕ್ಕೆ ನನಗೆ ಕಲರ್ ಕಲರ್ ಸ್ಟೋನು ಸಿಗಲಿಲ್ಲ, ವೈಟ್ ಕಲರ್ ಸ್ಟೋನೇ ನನ್ನ ಹತ್ರ ಇತ್ತು ಆಲ್ರೆಡಿ ತೊಗೊಂಡಿದ್ದು. ಅದನ್ನೇ ನಾನೇನು ಮಾಡಿದೆ, ಹಾಗೆ ಒಂದೊಂದು ಇರಲಿ ಅಂತ ಹೇಳಿ ಸ್ಟೋನ್ನ ಅಂಟಿಸಿದ್ದೀನಿ ಮಧ್ಯೆ ಮಧ್ಯೆ. ಅದಷ್ಟು ಚೆನ್ನಾಗಿ ಗೊತ್ತಾಗ್ತಾ ಇಲ್ಲ, ಕಾಂಟ್ರಾಸ್ಟ್ ಕಲರ್ ಆಗಿದ್ದರೆ ಚೆನ್ನಾಗಿ ಅನ್ನಿಸ್ತಾ ಇತ್ತೇನೋ. ನನ್ನ ಹತ್ರ ವೈಟು ಗೋಲ್ಡೇ ಇತ್ತು. ಸೊ ಅದನ್ನು ನಾನೇನು ಮಾಡಿದೆ, ಹಾಕದೆ ಇರಲಿ ಏನಾಗಲ್ಲ ಅಂತ ಹೇಳಿ. ಆಮೇಲಂತೂ ಲುಕ್ಕು ತುಂಬ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ನೋಡಿ, ನಾನು ಯಾವ ಥರ ಪೇಸ್ಟ್ ಮಾಡ್ತಿದ್ದೀನಲ್ವ ಅದೇ ಥರನೇ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ನೀವು ಯಾವುದೇ ಸ್ಟೋನ್ ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ. ನಿಮಗೊಟ್ಟು ಅದು ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ಬೇಕು ಮನಸ್ಸಿಗೆ. ಯಾವುದಾದ್ರೂ ಹಾಕಿ ಚೆನ್ನಾಗಿರತ್ತೆ. ನನ್ನ ಹತ್ರ ಈ ಥರದ್ದಿತ್ತು ಅಂತ ಹೇಳಿ ನಾನು ಈ ಥರ ಸ್ಟೋನ್ನ ಹಾಕಿದ್ದೀನಿ. ಇದಾದಮೇಲೆ ಏನು ಮಾಡಬೇಕು ಅಂದರೆ, ಅದು ನಾವೇನು ಮೂರು ರಿಂಗ್ಸ್ದು ರೆಡಿ ಮಾಡಿದ್ವಲ್ವ ಅಂಟಿಸಿಟ್ಕೊಂಡು, ಅದನ್ನು ಇದಕ್ಕೆ ಗಟ್ಟಿಯಾಗಿ ಅಂಟಿಸ್ಬೇಕಾಗತ್ತೆ. ಫಸ್ಟ್ ಏನು ಮಾಡಿ ಅಂದರೆ, ಆ ಗಮ್ ಇದೆ ಅಲ್ವಾ, ಆ ಗಮ್ನ ಹಾಕಿ ಸ್ವಲ್ಪ ಡ್ರೈ ಆಗಕ್ಕೆ ಬಿಡಿ. ಗಮ್ ಹಾಕಿದ ತಕ್ಷಣ ನಾವು ಅಂಟಿಸಿದ್ರೆ ಏನಾಗುತ್ತೆ, ಅದು ಕುತ್ಕೊಳ್ಳಲ್ಲ, ಜಾರ್ಕೊಂಡು ಜಾರ್ಕೊಂಡು ಬರುತ್ತೆ. ನನಗೆ ಅನುಭವ ಆಯಿತು ಈ ಗಮ್ದು. ಇಲ್ಲಾಂದರೆ ಸ್ವಲ್ಪ ಉಫ್ ಉಫ್ ಅಂತ ಊದಿ, ಅವಾಗ ಕೂತ್ಕೊಳ್ಳುತ್ತೆ. ಇಲ್ಲಿ ನೋಡಿ ಎಷ್ಟು ಸುಂದರವಾಗಿದೆ ಕಿರೀಟ ಅಂತಲೇ ಅನ್ಬೋದು. ಮತ್ತು ಆ ದೇವಿ ಮುಖಕ್ಕೂ ಕಿರೀಟಕ್ಕೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye ಎಲ್ಲರಿಗೂ, ಟೇಕ್ ಕೇರ್.